ಕಳಪೆ ಬೀಜ, ಕಳಪೆ ಗೊಬ್ಬರ ಮಾರಾಟದ ಕಡಿವಾಣಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಆಗ್ರಹ. ತಾಲೂಕಿನಲ್ಲಿ ಈಗಾಗಲೇ ಬಿತ್ತನೆ ಕಾರ್ಯಗಳು ಪ್ರಾರಂಭಗೊಂಡಿದ್ದು, ಕಳಪೆ ಬೀಜ, ಕಳಪೆ ಗೊಬ್ಬರ ಮಾರಾಟ ಮಾಡಲಾಗುತ್ತಿದೆ ಎಂದು ವರದಿಗಳು ಕೇಳಿ ಬರುತ್ತಿದ್ದು, ಈ ಹಿನ್ನೆಲೆ ಕೃಷಿ ಇಲಾಖೆಯ ಅಧಿಕಾರಿಗಳು, ತಾಲೂಕಾಡಳಿತ ಅತ್ಯಂತ ನಿಗಾ ವಹಿಸಿ ಕಳಪೆ ಬೀಜ, ಗೊಬ್ಬರ ಮಾರಾಟವಾಗದಂತೆ ಮುಂಜಾಗ್ರತೆಯನ್ನ ವಹಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಗೋಡಿಹಾಳ ಹೇಳಿದರು. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತ ಜನರು ಹೋರಾಟ ಮಾಡಿದ ಫಲವಾಗಿ ಸರ್ಕಾರವು ಜೋಳ ಖರೀದಿಗೆ ಮುಂದಾಗಿತ್ತು. ಆದರೆ ಇದುವರೆಗೂ ರೈತರ ಖಾತೆಗೆ ಹಣ ಜಮಾವಾಗಿಲ್ಲ. ತ್ವರಿತಗತಿಯಲ್ಲಿ ರೈತರು ಬೀದಿಗಿಳಿಯುವ ಮುನ್ನ ರೈತರ ಖಾತೆಗೆ ಹಣ ಜಮಾ ಮಾಡಬೇಕು ಹಾಗೂ ಕಳಪೆ ಬೀಜ, ಕಳಪೆ ಗೊಬ್ಬರ ಮಾರಾಟಕ್ಕೆ ಕಡಿವಾಣ ಹಾಕಬೇಕೆಂದು ಆಗ್ರಹಿಸಿದರು. ಇದೇ ವೇಳೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ವಿದ್ಯಾರ್ಥಿ ಘಟಕದ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದನ್ನು ಮಾಹಿತಿ ನೀಡಿ, ತಾಲೂಕು ಗೌರವಾಧ್ಯಕ್ಷರನ್ನಾಗಿ ಹುಚ್ಚಪ್ಪ ಹರಟೆನೂರು, ಅಧ್ಯಕ್ಷರನ್ನಾಗಿ ವೀರೇಶ ದಿದ್ದಿಗಿ, ಉಪಾಧ್ಯಕ್ಷರನ್ನಾಗಿ ಸಿದ್ದನಗೌಡ ಗೋನವಾರ, ಪ್ರಧಾನ ಕಾರ್ಯದರ್ಶಿಯಾಗಿ ಮಹಾಲಿಂಗರಾಯ ಅರಗಿನಮರ ಕ್ಯಾಂಪ್, ಸಹ ಕಾರ್ಯದರ್ಶಿಯನ್ನಾಗಿ ಪಂಪಾಪತಿ ಗಿಣಿವಾರ, ಬಸವರಾಜ ಅಮರಾಪುರ, ಸದಸ್ಯರನ್ನಾಗಿ ಮೌನೇಶ್ ಮಲ್ಲಯ್ಯ ಅವರನ್ನು ನೇಮಕ ಮಾಡಲಾಗಿದೆ ಎಂದು ತಿಳಿಸಿದರು. ವರದಿ ವೆಂಕಟೇಶ ನಾಯಕ, ಸಿಂಧನೂರು.
ರೈತರಿಗೆ ಅನೇಕ ಸಂಕಷ್ಟಗಳನ್ನು ತಂದೊಡ್ಡಿದರು. ಆ ಸಂಕಷ್ಟಗಳನ್ನು ಮೆಟ್ಟಿ ಇವತ್ತೇನು ರೈತರು ಖರೀದಿ ಕೇಂದ್ರಕ್ಕೆ ಜೋಳ ಹಾಕಿದ್ದಾರೆ. ಆದರೆ ಇದುವರೆಗೂ ಕೂಡ ಸರ್ಕಾರ ಖರೀದಿ ಕೇಂದ್ರಕ್ಕೆ ಜೋಳ ಹಾಕಿದಂಥ ರೈತರಿಗೆ ನಯ ಪೈಸೆ ಕೂಡ ಇನ್ನೂ ಜಮಾ ಮಾಡಿಲ್ಲ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತ ಹೇಳಿದ್ರೆ, ರೈತರು ಮತ್ತೆ ಬೀದಿಗಿಳಿಯೋದಕ್ಕೆ ಮುಂಚೆ ತಾವು ರೈತರ ಖಾತೆಗೆ ಹಣ ಜಮಾ ಮಾಡಬೇಕು ಅಂತೇಳಿ. ಏನಂತಂದರೆ, ಈಗಾಗಲೇ ತಾಲೂಕಿನಲ್ಲಿ ಮ ಮುಂಗಾರು ಮಳೆ ಚೆನ್ನಾಗಿ ಆಗಿದೆ, ಕಾಲುವೆಗೆ ನೀರು ಬಂದಿದ್ದಾವೆ, ರೈತರ ಕೃಷಿ ಚಟುವಟಿಕೆ ಪ್ರಾರಂಭ ಆಗಿದ್ದಾವೆ. ಹಾಗಾಗಿ ಈ ಜೋಳದ ಹಣವನ್ನು ಕಾಯ್ಕೊಂತ ಕೂತ್ಕೊಂಡಿದ್ದಾರೆ ರೈತರು. ಮತ್ತೆ ಏನಾದರೂ ಸರ್ಕಾರ ತಡ ಮಾಡಿದರೆ ರೈತ ಮತ್ತೆ ಸಾಲದ ಸುಳಿಗೆ ಸಿಲುಕಬೇಕಾಗತ್ತೆ. ಹಾಗಾಗಿ ರೈತನನ್ನು ಮತ್ತೆ ಸಾಲದ ಸುಳಿಗೆ ಸಿಲುಕಿಸುವಂಥ ಪರಿಸ್ಥಿತಿ ಮಾಡದೆ, ಮತ್ತೆ ರೈತರು ಬೀದಿಗಿಳಿದು ಹೋರಾಟ ಮಾಡುವಂಥ ಸ್ಥಿತಿ ತಂದುಕೊಳ್ಳದೆ ಎಚ್ಚೆತ್ತುಕೊಂಡು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಆ ರೈತರ ಖಾತೆಗೆ ಹಣ ಜಮಾ ಮಾಡಬೇಕು ಅಂತೇಳಿ ಇದು ಒಂದು ನಮ್ಮದು ಬೇಡಿಕೆ. ತಾಲೂಕಿನಲ್ಲಿ ಬೀಜ ಮತ್ತು ಗೊಬ್ಬರ ಕಳಪೆ ಮಟ್ಟದ್ದು ಇದೆ ಅಂತೇಳಿ ನಮಗೆ ಅನುಮಾನ. ಹಾಗಾಗಿ ಕೃಷಿ ಇಲಾಖೆ ಮತ್ತು ತಾಲೂಕು ಆಡಳಿತ ಎಚ್ಚೆತ್ಕೊಂಡು ಅವರು ಎಲ್ಲೆಲ್ಲಿ ಸ್ಟಾಕ್ ಇದೆ, ಏನಿದೆ ಅದನ್ನೆಲ್ಲ ಲೆಕ್ಕವನ್ನು ತೆಗೆದುಕೊಂಡು ಯಾವುದೇ ರೀತಿಯ ಕಳಪೆ ಬೀಜ ಆಗಲಿ, ಕಳಪೆ ಗೊಬ್ಬರ ಆಗಲಿ ತಾಲೂಕಿನಲ್ಲಿ ಬರದಂತೆ ನೋಡ್ಕೊಳ್ಬೇಕು ಒಂದು. ಮತ್ತು ಏನು ಈ ಸಾರಿ ಗೊಬ್ಬರ ಶಾರ್ಟೇಜು ಅಂತೇಳಿ ಸೃಷ್ಟಿ ಮಾಡುವಂಥ ಒಂದು ಹುನ್ನಾರ ನಡೆದಿದೆ ತಾಲೂಕಿನಲ್ಲಿ. ಯಾವುದೇ ರೀತಿ ಗೊಬ್ಬರ ಆಗಲಿ ಬೀಜ ಆಗಲಿ ಶಾರ್ಟೇಜ್ ಇದೆ ಅನ್ನುವಂಥ ಮಾತು ಬರಬಾರ್ದು. ಈಗಲೇ ರೈತರಿಗೆ ಭತ್ತ ನಾಟಿಗೆ ಆಯಿತು, ಬೇರೆ ಬೇರೆ ಬೆಳೆಗಳಿಗೆ ಗೊಬ್ಬರ ಏನು ಬೇಕು ಅದೆಲ್ಲವನ್ನು ಕೂಡ ಮುಂಜಾಗ್ರತೆ ವಹಿಸಿ ತರಿಸ್ಕೋಬೇಕು. ಇದು ಶಾರ್ಟೇಜ್ ಬಂದು ರೈತರಿಗೆ ದುಪ್ಪಟ್ಟು ಈ ತಾಲೂಕು ಆಡಳಿತ ನಿಲ್ಲಿಸಬೇಕು, ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತು.